ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu news. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ಬಿರುಬೇಸಿಗೆಯಲ್ಲಿ ಜನ ಜಾನುವಾರುಗಳಿಗೆ ಫೆಬ್ರವರಿ ಅಂತ್ಯದಲ್ಲೇ ಕುಡಿಯುವ ನೀರಿಗಾಗಿ ಹಾಹಾಕಾರ ಶುರುವಾಗಿದ್ದು, ತಾಲೂಕಿನ ಅಗಸಬಾಳದ ರೈತರು, ಗ್ರಾಮಸ್ಥರು ತಮ್ಮೂರು ಕೆರೆ ತುಂಬಿಸಲು 1350 ಅಡಿಯವರೆಗೆ ಕೃಷಿ ಹೊಂಡದ ತಾಡಪಾಲನ್ನ ಕಾಲುವೆಗೆ ಹಾಕಿ ಕೆರೆಗೆ ನೀರು ಹರಿಸಲು ಮುಂದಾಗಿದ್ದಾರೆ. ಈಗಾಗಲೇ ಫೆಬ್ರವರಿ 19ರಿಂದ ಆಲಮಟ್ಟಿ ಜಲಾಶಯದಿಂದ ಕಾಲುವೆಗಳ ಮೂಲಕ ಕೆರೆಗಳನ್ನು ತುಂಬಿಸಲು ನೀರು ಬಿಡಲಾಗುತ್ತಿದೆ. ಏತನ್ಮಧ್ಯೆ ಮಾರ್ಚ್ ಮೊದಲ ವಾರದಲ್ಲಿ ಮುಳವಾಡ ಏತ ನೀರಾವರಿ ಯೋಜನೆಯಡಿ ಬರುವ ಹೂವಿನ ಹಿಪ್ಪರಗಿ ಶಾಖಾ ಕಾಲುವೆಯಿಂದ ಅಗಸಬಾಳ ಕೆರೆಗೂ ನೀರು ಹರಿಸುವುದಾಗಿ ಅಧಿಕಾರಿಗಳು ಹೇಳಿದ್ದರಿಂದ ಕಾಲುವೆ ಪೂರ್ಣಗೊಳ್ಳದಿದ್ದರೂ ಕ್ಷೇತ್ರದ ಶಾಸಕ ಸಿಎಸ್ ನಾಡಗೌಡ ಅಪ್ಪಾಜಿ ಅವರಿಗೆ ಮನವಿ ಮಾಡಿದ್ದ ರೈತರು ಕೆಲವು ಗುತ್ತಿಗೆದಾರರ ನೆರವಿನಿಂದ ಸದರಿ ಕಾಲುವೆಯನ್ನ ತಾತ್ಕಾಲಿಕವಾಗಿ ಮಣ್ಣು ತೆಗೆದು ನೀರು ಹೋಗುವಂತೆ ಜಾಗೆ ಮಾಡಿಸಿದ್ದರು. ಬಳಿಕ ಕಾಲುವೆಯಲ್ಲಿ ಕೃಷಿ ಹೊಂಡಕ್ಕೆ ಅಳವಡಿಸುವ ತಾಡಪಾಲನ್ನ 100ಕ್ಕೂ ಹೆಚ್ಚು ರೈತರು ಸ್ವಯಂ ಶ್ರಮದಾನ ಮಾಡಿ ಹಾಕಿದ್ದಾರೆ. ಬರಗಾಲದಲ್ಲಿ ಭಗೀರಥ ಪ್ರಯತ್ನವನ್ನ ಅಗಸಬಾಳ ಗ್ರಾಮಸ್ಥರು ಮಾಡಿದ್ದು, ಕಳೆದ 3 ವರ್ಷಗಳಿಂದ ತುಂಬ ಕೆರೆಯನ್ನ ತುಂಬಿಸಲು ಹರಸಾಹಸ ಪಡುತ್ತಿದ್ದಾರೆ. ಇಂತಹ ಬಿರುಬೇಸಿಗೆಯಲ್ಲಿ ಅಗಸಬಾಳ ಕೆರೆಗೆ ನೀರು ಹರಿಸಲು ಗ್ರಾಮಸ್ಥರು, ರೈತರು ಪಡುತ್ತಿರುವ ಕಷ್ಟವನ್ನ ಕಂಡು ಮರುಗಿದ ಕಾಲುವೆ ನಿರ್ಮಾಣಕ್ಕೆ ಒಂದು ಕಡೆ ತಡೆಯೊಡ್ಡಿದ್ದ ರೈತನು ಗ್ರಾಮಸ್ಥರ ಜೊತೆಗೆ ಸೇರಿ ಶ್ರಮದಾನ ಮಾಡಿದ್ದಾರೆ ಎಂದು ಮುಖಂಡ ಅರವಿಂದ್ ಕಾಶನಕುಂಟಿ ಹೇಳಿದರು. ಬೇಸಿಗೆಯಲ್ಲಿ ಕುಡಿಯುವ ನೀರಿನ ಅಭಾವ ಎದುರಾಗದಿರಲಿ ಎಂಬ ಉದ್ದೇಶದಿಂದ ರೈತರು ತೊಂದರೆಯಾದರೂ ಕಷ್ಟಪಟ್ಟು ಬಿರುಬಿಸಿಲಿನಲ್ಲಿ ಈ ಸಾಹಸಕ್ಕೆ ಮುಂದಾಗಿದ್ದಾರೆ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.